ಎಲ್ಲರಿಗೂ ನಮಸ್ಕಾರ and welcome to Sowmya Media channel. ಇವತ್ತಿನ ವ್ಲಾಗ್ ಹಾಸನದಲ್ಲಿರೋ ಹಾಸನಾಂಬೆ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ಅದ್ರ ಬಗ್ಗೆ ಇವತ್ತಿನ ವ್ಲಾಗ್. ನಾನು ಬ್ಯಾಂಗ್ಳೂರಿಂದ ಫೋರ್ಟೀನ್ತ್ ಅಕ್ಟೋಬರ್ ಹೊರಟೆ. ಅಂದರೆ ನಾವು ಸುಮಾರು ಒಂದು ಒನ್ ಥರ್ಟಿ ಟೂ ಓ ಕ್ಲಾಕ್ ಹಂಗೆ ಬ್ಯಾಂಗ್ಳೂರ್ ಬಿಟ್ವಿ. ಅಲ್ಲಿ ಆರು ಗಂಟೆ ಕರೆಕ್ಟಾಗಿ ಸೇರ್ಕೊಂಡ್ವಿ. ಕಾರ್ ಪಾರ್ಕಿಂಗ್ಗೆ ಬಿಟ್ಟು ನಾವು ಆಲ್ಮೋಸ್ಟ್ ಕರೆಕ್ಟಾಗಿ ಆರೂವರೆ ಟೈಮ್ ಅಷ್ಟೊತ್ತಿಗೆ ಮುನ್ನೂರು ರೂಪಾಯಿ ಟಿಕೆಟ್ ತಗೊಂಡು ಲೈನಲ್ಲಿ ನಿಂತ್ಕೊಂಡ್ವಿ. ತುಂಬ ಜನ ತುಂಬ ಹೊತ್ತು ಕಾದ್ರು ಅಂತ ಗೊತ್ತಾಯಿತು. ಬಟ್ ನಮ್ಮ ಅದೃಷ್ಟಕ್ಕೆ ಕರೆಕ್ಟಾಗಿ ಏಳು ಕಾಲ್ಗೆಲ್ಲ ನಾವು ಹೊರಗಡೆ ಬಂದ್ವಿ. So exactly forty five to fifty ಮಿನಿಟ್ಸಲ್ಲಿ ನಮ್ಮ ದರ್ಶನ ಮುಗ್ದೋಯ್ತು. ಒಳಗಡೆ ಎಲ್ಲ ಕ್ಯಾಮ್ರಾ ಅಲೌಡ್ ಇಲ್ಲ, ಸೊ ನಾನು ಅದೆಲ್ಲ ಕವರ್ ಮಾಡೋಕ್ಕಾಗಿಲ್ಲ. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು. ನೀವು ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದರೆ ಹೋಗಿ. ಬಟ್ ಈಗೆಲ್ಲ ತುಂಬ ಕ್ರೌಡ್ ಆಗ್ತಾ ಇದೆ, ತುಂಬ ಹೊತ್ತು ಲೈನಲ್ಲಿ ನಿಂತ ನಿಲ್ತಾ ಇದ್ದೀವಿ ಅಂತ ಸುಮಾರು ರೀಲ್ಸ್ ಎಲ್ಲ ನಾನು ನೋಡಿದೆ. ಬಟ್ ನಮ್ಮ ಅದೃಷ್ಟ, ನಮಗೆ ದರ್ಶನ ತುಂಬ ಬೇಗ ಆಯಿತು. Forty five minutes is completely fine. ದರ್ಶನ ಆದಮೇಲೆ ಒಳ್ಳೆ ಪ್ರಸಾದ ಕೊಡ್ತಾರೆ, ಬಿಸಿ ಬಿಸಿ ಪೊಂಗಲ್ ಕೊಟ್ಟರು. ಆಮೇಲೆ ಅಲ್ಲೇ ಸ್ವಲ್ಪ ಶಾಪಿಂಗ್ ಎಲ್ಲ, ಸ್ವಲ್ಪ ಕಪ್ಸು ಅವು ಇವು ತೊಗೊಂಡು, ನನಗೆ ಪಿಂಗಾಣಿ ಥಿಂಗ್ಸ್ ಅಂದರೆ ತುಂಬ ಇಷ್ಟ, ತೊಗೊಂಡು ಬ್ಯಾಂಗ್ಳೂರ್ ಕಡೆ ಬಂದ್ವಿ. ಇದೇ ಇವತ್ತಿನ ವ್ಲಾಗ್. ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಹಾಸನಾಂಬೆ. ನಮಸ್ಕಾರ.